Siddaramaiah, DK Shivakumar ಎರಡು ಭಾಗ ಆಗಿ ಇವತ್ತು ಆಚರಣೆ, ಅವರ ಸಂಭ್ರಮದ ಆಚರಣೆ ಏನಿದೆ ಅಂತಂದರೆ, DK Shivakumar ಅವರು ಕಾಯಿಲೆ ಬಿದ್ದು ಸೊರಗಿ ಡ್ರಿಪ್ ಹಾಕ್ಸ್ಕೊಂಡು ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾರ್ಯಾರು ಡೆಲ್ಲಿಗೆ ಹೋಗಿದ್ದಾರೋ ಅವ್ರಿಗೆಲ್ಲ ಆವಾಜ್ ಹಾಕಿ, ಯಾಕೆ ಡೆಲ್ಲಿಗೆ ಹೋಗಿದ್ಯಾ, ನಿನ್ನ ಕ್ಯಾಬಿನೆಟ್ಟಿಂದ ತೆಗಿತೀನಿ, ನಿನ್ನ MLAಗೆ ಫಂಡ್ ಕೊಡಲ್ಲ ಅಂತೇಳಿ ಧಮಕಿ ಹಾಕಿರೋವಂಥದ್ದು ಕೂಡ ಮಾಧ್ಯಮದಲ್ಲಿ ಬರ್ತಾ ಇದೆ. ಒಂದು ಕಡೆ DK Shivakumar ಎಲ್ಲರಿಗೂ ಡೆಲ್ಲಿಗೆ ಹೋಗಿ ಅಂತಾರೆ, ಇನ್ನೊಂದು ಕಡೆ ಸಿದ್ದರಾಮಯ್ಯ ಡೆಲ್ಲಿಗೆ ಯಾಕೆ ಹೋದೆ ಅಂತ ಕೇಳ್ತಾ ಇದ್ದಾರೆ. ಇದು Congress ಪಾರ್ಟಿಯ 2 ವರ್ಷದ ಹೋಳು, ಜನರ ಪಾಲಿಗೆ ಗೋಳು. Congress ಸರ್ಕಾರ ಹೋಳು, ಜನರ ಪಾಲಿಗೆ ಗೋಳು,
ರೈತರಿಗೆ
ರೈತರಿಗೆ ಹೂಳು.
ಹೂಳು.
ಆತ್ಮಹತ್ಯೆ ಮಾಡಿಕೊಂಡು ಹೂಳು ಅಂತ ಪರಿಸ್ಥಿತಿ ಅವರ ಕುಟುಂಬಕ್ಕೆ ತಂದಿದ್ದಾರೆ. ಅದ್ರ ಶಾಪನೂ ಕೂಡ Congress ಗೆ ಸಿಗ್ತೈತೆ. 2 ವರ್ಷದ 2.5 ಫಸ್ಟ್ ಟೈಮ್ ನಾನು 7 ಬಾರಿ MLA ಆಗಿದ್ದೀನಿ, ಸರ್ಕಾರ ನಡೆಸ್ತೀನಿ. 1 ವರ್ಷ 2 ವರ್ಷ ನೋಡಿದ್ದೀನಿ, ಇದು ವರೆ ವರ್ಷ ನೋಡಿರೋದು ಫಸ್ಟ್ ಟೈಮ್. ವರೆ ವರ್ಷ ಪೂರ್ತಿ ವರಿ ಸಿದ್ದರಾಮಯ್ಯನವ್ರಿಗೆ, DK Shivakumar ಅವ್ರಿಗೆ ವರಿ ವರ್ಷ ಇದು. ವರಿ ಮಾಡ್ಕೊಂಡಿದ್ದಾರೆ. ಏನು worry?
WRRY.
WRRY OR WORRY, worry ವರ್ಷ ಅವ್ರಿಗೆ. ವರೆ ಅಲ್ಲ, ವರಿ ವರ್ಷ. ರಾಜ್ಯದ ಜನರ ಪಾಲಿಗೆ ಹೊರೆ, ಬೆಲೆ ಏರಿಕೆಯ ಹೊರೆ,
ಕೈಗಾರಿಕೆ.
ಜನರಿಗೆ ಬರೆ. ಯಾವ GSTಯನ್ನು ದೇಶದ ನರೇಂದ್ರ ಮೋದಿ ಕಡಿಮೆ ಮಾಡಿ, ತುಪ್ಪ ತಿನ್ರಪ್ಪ ನೀವು, ಸ್ವಲ್ಪ ಆರೋಗ್ಯ ಬರಲಿ ನಿಮಗೆ ಅಂತೇಳಿ ತುಪ್ಪದ ಮೇಲೆ GSTನ ಕಡಿಮೆ ಮಾಡಿದ್ರೆ ಈ Congress ಅವರು ಆ ತುಪ್ಪದ ಬೆಲೆನೂ ಜಾಸ್ತಿ ಮಾಡಿಬಿಟ್ರು. ಅಂದರೆ ಬಡವರು ತುಪ್ಪ ತಿನ್ನಲಿ ಅಂತ ನರೇಂದ್ರ ಮೋದಿ ಯೋಚನೆ ಮಾಡಿದ್ರೆ ಈ Congress ಸು ಆ ತುಪ್ಪಕ್ಕೂ ಕಲ್ಲಾಕ್ಬಿಟ್ರು. ಅಷ್ಟು ಪಾಪಿ ಸರ್ಕಾರ ಇದು. 25 ವಸ್ತುಗಳ ಬೆಲೆಗಳನ್ನು ಜಾಸ್ತಿ ಮಾಡಿದ್ದಾರೆ. ವಿದ್ಯುತ್ ದರ, ಹಾಲಿನ ದರ, ನೋಂದಣಿ, ಪೆಟ್ರೋಲು, ಡೀಸೆಲ್ಲು ಏನೇನಿದೆಯೋ
ಅಬಕಾರಿ.
ಅಬಕಾರಿ ಎಣ್ಣೆ ದರಗಳನ್ನು ಏರಿಕೆ ಜಾಸ್ತಿ ಮಾಡಿದ್ದಾರೆ. 2 ವರ್ಷದ ನಿಮ್ಮ ಸಾಧನೆ ಏನು ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಸರ್ಕಾರ ಬಂದು 70 ವರ್ಷದ ಮೇಲಾಗಿದೆ. ಇದುವರೆಗೂ ಇಷ್ಟು ಒಂದೇ ಬಾರಿ ಒಂದೇ ವರ್ಷದಲ್ಲಿ ಇಷ್ಟು ಬೆಲೆ ಏರಿಕೆ ಮಾಡಿದಂಥ ಪಾಪಿ ಸರ್ಕಾರ ಯಾವುದೂ ಇಲ್ಲ karnataka ದಲ್ಲಿ. ನಂಬರ್ 1 ಪಾಪಿ ಸರ್ಕಾರ Congress ಅವರು, ಯಾರು ಮಾಡಿರಲಿಲ್ಲ. ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು ಇವತ್ತಿನವರೆಗೂ ಸಿದ್ದರಾಮಯ್ಯನವರೆಗೂ ಅತಿ ಹೆಚ್ಚು ಸಾಲ ಮಾಡಿರುವ ಮುಖ್ಯಮಂತ್ರಿ karnataka ದಲ್ಲಿ Siddaramaiah. That is greatness of 2.5 ವರ್ಷ. ಇವರು 2 ವರ್ಷದ 2 ಲಕ್ಷ ಕೋಟಿಗೂ ಹೆಚ್ಚು ಸಾಲ ಯಾರು ಮಾಡಿಲ್ಲ. ಯಡಿಯೂರಪ್ಪ ಮಾಡಿಲ್ಲ, ಬೊಮ್ಮಾಯಿ ಮಾಡಿಲ್ಲ, SM Krishna ಅವರು ಮಾಡಿಲ್ಲ. ಚಾಂಪಿಯನ್ ಅಂತೆ, ಯಾವ ಊರಿಗೆ ಚಾಂಪಿಯನ್ ಅಂತ ನನಗೆ ಗೊತ್ತಿಲ್ಲ, ಯಾವ ಊರಿಗೆ ಚಾಂಪಿಯನ್ ಅಂತ ಗೊತ್ತಿಲ್ಲ ನನಗೆ. ಬಡ್ಜೆಟಲ್ಲಿ ನಾನು ಚಾಂಪಿಯನ್ ಅಂತೆ. ಇಷ್ಟು ಸಾಲ ಮಾಡಿದ್ಮೇಲೂ ನೀನು ಚಾಂಪಿಯನ್ ಅಂತ ಹೇಳ್ಕೊಂಡ್ರೆ ಆ ಚಾಂಪಿಯನ್ ಪದಕ್ಕೆ ಅವಮಾನ.
ಬೆಲೆ ಏರಿಕೆಯಲ್ಲಿ ಚಾಂಪಿಯನ್,
ಬೆಲೆ ಏರಿಕೆಗೆ ಚಾಂಪಿಯನ್, ಅಕ್ರಮ ಮಾಡೋದ್ರಲ್ಲಿ ಚಾಂಪಿಯನ್, ಹಗರಣ ಮಾಡೋದ್ರಲ್ಲಿ ಚಾಂಪಿಯನ್, ಸಾಲ ಮಾಡೋದರಲ್ಲಿ ಚಾಂಪಿಯನ್, ಗುಂಡಿಗಳು ಗುಂಡಿ ತೆಗೆಯೋದ್ರಲ್ಲಿ, ಯಾಕಂದರೆ ಅವರು ಗುಂಡಿಯಿಂದ ಬಂದಿರೋರು, ರೈತರನ್ನ
ಸಾಲ ಮಾಡೋದ್ರಲ್ಲಿ, ಸಾಯಿಸೋದ್ರಲ್ಲಿ.
ಸಾಯಿಸೋದ್ರಲ್ಲಿ ಚಾಂಪಿಯನ್, ಕಾಂಟ್ರಾಕ್ಟರ್ ಆತ್ಮಹತ್ಯೆಯಲ್ಲಿ ಚಾಂಪಿಯನ್, ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಂಚೋದ್ರಲ್ಲಿ ಚಾಂಪಿಯನ್. ಈ ಥರ 2.5 ವರ್ಷದಲ್ಲಿ ನೀವು ಚಾಂಪಿಯನ್ ಆಗಿದ್ದೀರ. ಅಕ್ರಮ. ಮತ್ತು ಇನ್ನೊಂದು ಚಾಂಪಿಯನನ್ನು ಮರ್ತುಬಿಟ್ಟಿದ್ದೆ ನಾನು. ಡೆಲ್ಲಿಗೆ ಹೈಯೆಸ್ಟ್ ದುಡ್ಡು ಕಳಿಸಿರೋದ್ರಲ್ಲೂ ಇವರೇ ಚಾಂಪಿಯನ್. ಎಲ್ಲ Congress ಇನ ದೇಶದಲ್ಲಿ ನಡೆಯೋ ಎಲ್ಲ ಚುನಾವಣೆಗೂ ದುಡ್ಡು ಕಳಿಸೋದ್ರಲ್ಲೂ ಇವ್ರದೇ ಚಾಂಪಿಯನ್.
ಕೇರಳಕ್ಕೆ
ಕೇರಳಗೆ ವಯನಾಡು ಪರಿಹಾರದಲ್ಲೂ ಇವರೇ ಚಾಂಪಿಯನ್. karnataka ಕ್ಕೆ ಪರಿಹಾರ ಇಲ್ಲ.
ಕೇರಳ.
karnataka ದಲ್ಲಿ ಹುಲಿ ಸಾಯಿಸ್ತರೂ ಇಲ್ಲ, ಆನೆ ಸಾಯಿಸ್ತರೂ ಇಲ್ಲ, ಯಾರ್ದೂ ಇಲ್ಲ. ಆದರೆ ಕೇರಳದಲ್ಲಿ ಏನಾರ ಸಾಯಿಸ್ತಾರೆ, ವಯನಾಡು ಎಲ್ಲ ಸಾಯಿಸ್ತಾರೆ, ಫಸ್ಟು ದುಡ್ಡು. ಮನೆ ಕಟ್ಟಕ್ಕೆ ದುಡ್ಡು ಕೊಟ್ಟಿದ್ದೀರ 10 ಕೋಟಿ, ಆನೆ ತುಳಿತಕ್ಕೆ ದುಡ್ಡು ಕೊಟ್ಟಿದ್ದೀರ. ನಿಮ್ಮನ್ನು ಯಾವ ಕಾರಣಕ್ಕೋಸ್ಕರ ಅಡ್ವರ್ಟೈಸ್ಮೆಂಟ್ ಹಾಕಿದ್ದೀರ 2.5 ವರ್ಷದ ಸಾಧನೆ ಅಂತ ಹೇಳ್ಬಿಟ್ಟು?
ಅದು ಜೋಡಿ ಜೋಡಿ ಫೋಟೋ, ಇಬ್ಬರು ಜೋಡಿ ಜೋಡಿಯಾಗಿ ಕೈ ಹಿಡ್ಕೊಳೋದು. ಒಬ್ಬರು ಆ ಹಾಸಿಗೆ ಮೇಲೆ ಮಲಗಿದ್ದಾರೆ, ಇನ್ನೊಬ್ಬರನ್ನ ಡೆಲ್ಲಿಗೆ ಹೋಗಿ MLAಗಳೆಲ್ಲ ಮುಖ್ಯಮಂತ್ರಿಯಿಂದ ಇಳಿಸುವಂಥ ಅಭಿಯಾನ ನಡೀತಾ ಇದೆ. ಯಾವ ಸಿದ್ದರಾಮಯ್ಯ ಶಾಸಕಾಂಗದ ಪಕ್ಷದ ನಾಯಕರಾಗಿ ಆಯ್ಕೆಯಾಗುವ ಸಂದರ್ಭದಲ್ಲಿ ಓಟ್ ಹಾಕಿದ್ರು, ರಾಮನಗರದ MLA ಇಂದ, ಮಾಗಡಿಯಿಂದ ಹಿಡಿದು ದಾವಣಗೆರೆಯಿಂದ ಆ ಓಟ್ಗಳು ಹಾಕಿದ್ರಲ್ಲ, ಮಂಡ್ಯ, ಅವರೇ ಇವತ್ತು ಸಿದ್ದರಾಮಯ್ಯನ ವಿರುದ್ಧವಾದಂಥ ಇಳಿಬೇಕು ಸಿದ್ದರಾಮಯ್ಯ, DK ಮುಖ್ಯಮಂತ್ರಿ ಆಗಬೇಕು ಅಂತ ಕ್ಯಾಂಪೇನ್ ಮಾಡಿ. ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಮುಖ್ಯಮಂತ್ರಿಯಾಗಿ ಕೂತಿದ್ದೀರಾ? ನಿಮ್ಗೆ ಗೌರವ ಇದ್ರೆ ರಾಜೀನಾಮೆ ಕೊಡಬೇಕು ನೀವು. ನಿಮ್ಮನ್ನು ಆಯ್ಕೆ ಮಾಡಿದಂಥ ಶಾಸಕರೇ ಇವತ್ತು ನಿಮ್ಮನ್ನು ಬೇಡ ಅಂತ ಡೆಲ್ಲಿಗೆ ಹೋಗಿ ಖರ್ಗೆನ್ ಭೇಟಿ ಮಾಡಿದ್ದಾರೆ. ಖರ್ಗೆ ಹೇಳಿದ್ದಾರೆ, ನೀವೆಲ್ಲ ಬಂದು Congress ಪಾರ್ಟಿಗೆ ಅವಮಾನ ಮಾಡಿಬಿಟ್ರಿ ಅಂತ ಖರ್ಗೆ ಅವರು ಹೇಳಿದ್ದಾರೆ. ಸಿದ್ದರಾಮಯ್ಯ ಆವಾಜ್ ಆಗ್ತಾ ಇದ್ದಾರೆ, ಯಾಕೆ ಡೆಲ್ಲಿಗೆ ಹೋದ್ರಿ ಅಂತ. ಇಷ್ಟಿದ್ರೂ ಹೇಳ್ತಾ ಇದ್ದಾರೆ ಕ್ರಾಂತಿನೂ ಇಲ್ಲಂತೆ, ಭ್ರಾಂತಿನೂ ಇಲ್ಲಂತೆ. ಇದ್ಯಾವುದು ವಾಂತಿನ ಇದು? ಸಿದ್ದರಾಮಯ್ಯನ ಮನೆಗೆ ಅದು ಖರ್ಗೆ ಮನೆಗೆ ಹೋಗಿದ್ದು ಏನು ವಾಂತಿ ಮಾಡಕ್ ಹೋಗಿದ್ರ ಖರ್ಗೆ ಮನೆಗೆ? ಬೇರೆ ಜಾಗ ಇರಲಿಲ್ವ ವಾಂತಿ ಮಾಡಕ್ಕೆ ನಿಮಗೆ? ಇಲ್ಲೇ ವಾಂತಿ ಮಾಡ್ಬೋದಾಯ್ತಲ್ಲ, ಬೆಂಗಳೂರಲ್ಲೇ ವಾಂತಿ ಮಾಡ್ಬೋದಾಯ್ತು. ಅದಕ್ಕೆ ಡೆಲ್ಲಿಗೆ ಹೋಗಿ ಖರ್ಗೆ ಮನೆ ಮುಂದೆ ಯಾಕೆ ವಾಂತಿ ಮಾಡಕ್ ಹೋಗಿದ್ರಿ? ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲಂತೆ. ಅದೆಲ್ಲ BJPಯವರು ಮಾಡಿಸ್ತಾ ಇರೋ ಪಿತೂರಿ ಅಂತೆ. ನಾವೇನು ಹೇಳಿದ್ರನಪ್ಪ ನಿಮ್ಮ MLAಗಳಿಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡಿ, ಮುಖ್ಯಮಂತ್ರಿನ ತೆಗೆದಾಕಿ ಅಂತ ನಾವೇನು ಹೇಳಿದ್ರ? ಅದು ನಿಮ್ಮ ಆಂತರಿಕ ವಿಚಾರ. ರಾಜ್ಯದ ಜನ ಏನು ಕೇಳ್ತಾ ಇದ್ದಾರೆ, ನಿಮ್ದು 2.5 ಅಗ್ರಿಮೆಂಟ್ ಆಗಿದೆಯೋ, 2.5 ವರ್ಷದ ಅಗ್ರಿಮೆಂಟ್ ಆಗಿದೆಯೋ ಇಲ್ಲೋ ಬೊಗಳಿ ಅಂತ ಹೇಳ್ತಾ ಇದ್ದಾರೆ. ನಾನಲ್ಲ ಕೇಳ್ತಾ ಇರೋದು, ಜನ. ಬೊಗಳ್ರಪ್ಪ ನೀವು 2.5 ವರ್ಷ ಅಗ್ರಿಮೆಂಟ್ ಆಗಿದೆಯೋ ಇಲ್ಲೋ ಹೇಳ್ಬಿಟ್ರೆ ಮುಗ್ದೋಯ್ತು. ಇಲ್ಲ ಖರ್ಗೆ ಅವರು ಅಲ್ಲ, ದೊಡ್ಡ ಖರ್ಗೆ, ಮರಿ ಖರ್ಗೆ ಅಲ್ಲ, ದೊಡ್ಡ ಖರ್ಗೆ Rahul Gandhi ಅವರು 5 ವರ್ಷ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಹೇಳಿಸ್ಬಿಡಿ. ಅವರು ಹೇಳ್ತಾ ಇಲ್ಲ, ಇವರು ಹೇಳ್ತಾ ಇಲ್ಲ. DKನ್ ಕೇಳಿದ್ರೆ 4 ಗೋಡೆ ಮಧ್ಯೆ ಅಂತ ಹೇಳ್ತಾರೆ, ಸಿದ್ದರಾಮಯ್ಯನ ಕೇಳಿದ್ರೆ 4 ಗೋಡೆ ಮಧ್ಯೆ. ಆ 4 ಗೋಡೆ ಮಧ್ಯೆ ಏನಾಗಿದೆ ಅಂತ 4 ಗೋಡೆ ಮಧ್ಯೆ ಇರೋ ಜನಗಳಿಗೆ ಹೇಳ್ರಪ್ಪ. ನಮ್ಗೆ ಓಟ್ ಹಾಕ್ದ ಜನಗಳಿಗೆ ರೈಟ್ಸ್ ಇಲ್ವಾ ಕೇಳಕ್ಕೆ? ಮುಖ್ಯಮಂತ್ರಿ 5 ವರ್ಷ ಇರ್ತಾರ, 2.5 ವರ್ಷ ಇರ್ತಾರ, ಕೇಳೋ ಅಧಿಕಾರ ರಾಜ್ಯದ ಜನತೆಗಿದೆ. ಅವ್ರು ಕೇಳ್ತಾ ಇದ್ದಾರೆ ಹೇಳಿ ಅಂತ. ನಿಮ್ಗೆ ಯೋಗ್ಯತೆ ಇದ್ದರೆ ಹೇಳಿ. ಪೋಸ್ಟರ್ ಹಾಕೊಂಡು ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ ಅಲ್ಲ ಸಾಧನೆ. ಈ ಸರ್ಕಾರ ಬದುಕಿದೆಯಾ ಸತ್ತಿದೆಯಾ ಅನ್ನೋದಾದ್ರೂ ನೀವು ಹೇಳಿ. ಜನರ ಪಾಲಿಗೆ ಸತ್ತೋಗಿರೋವಂಥ ಸರ್ಕಾರ ಇದು.
2.5 ವರ್ಷ ಆಯಿತು ಅಂತ ದೊಡ್ಡದ ಪುಂಗಿ ಊದ್ತಾ ಇದ್ದೀರಾ. ಒಂದು ಶಂಕುಸ್ಥಾಪನೆ ಮಾಡಿದ್ದೀರಾ ಎಲ್ಲಾದರೂ? ಒಂದು ಡ್ಯಾಮ್ ಕಟ್ಟಿದ್ದೀರಾ? ಒಂದು ಶಾಲೆ ಕಟ್ಟಿದ್ದೀರಾ? ಒಂದು ಕಾಲೇಜ್ ಕಟ್ಟಿದ್ದೀರಾ? ಒಂದು ಆಸ್ಪತ್ರೆ ಕಟ್ಟಿದ್ದೀರಾ? ನಾವು ಕಟ್ಟಿದ್ರೆ ಉದ್ಘಾಟನೆ ಮಾಡಿರ್ಬೋದು, ಅದು ಬಿಡಿ. ನೀವು ಯಾವ್ದು ಮಾಡಿದ್ದೀರಾ ಹೇಳಿ? ಮೂಡ ಹಗರಣದಲ್ಲಿ 14 ಸೈಟ್ ಹೊಡೆದ್ರಿ, BJP ಹೋರಾಟದಲ್ಲಿ ವಾಪಸ್ ಬಂತು. ಇದಾ ನಿಮ್ಮ ಸಾಧನೆ? ದಲಿತರಿಗೆ ಸೇರಿದಂಥ 39,000 ಕೋಟಿ, ಕರೆಕ್ಟಾ? 39,000 ಕೋಟಿ ಲೂಟಿ ಹೊಡೆದ್ರಲ್ಲ, ದಲಿತರ ಹಣವನ್ನು ತೆಗೆದುಕೊಂಡು ನಿಮ್ಮ ಗ್ಯಾರಂಟಿಗೆ ಯೂಸ್ ಮಾಡಿದ್ರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಮಾನ ಮರ್ಯಾದೆ ಇದೆಯಾ? ವಾಲ್ಮೀಕಿ ಹಗರಣದಲ್ಲಿ